ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಕಿಚನ್ನಲ್ಲಿ ಕೆಲಸ ಮಾಡ್ತಾ ಇರುವಾಗ ಕೇಶವ ಹಿಂದಿನಿಂದ ಬಂದು ಮೀನಾನ ತಪ್ಕೋತಾನೆ. ಏನು ಕೇಶವ ಇದು, ಅತ್ತೆ ಮಾವ ಎಲ್ಲ ಮನೇಲೇ ಇದ್ದಾರೆ, ಏನಿವತ್ತು ನಮ್ಮ ಯಜಮಾನರು ರೊಮ್ಯಾಂಟಿಕ್ ಮೂಡಲ್ಲಿರೋ ಹಾಗಿದೆ ಅಂತಾಳೆ ಮೀನಾ. Thanks ಮೀನಾ ಅಂತಾನೆ ಕೇಶವ. ಥ್ಯಾಂಕ್ಸಾ? ಏನು ಕೇಶವ, ಹೆಂಡ್ತಿಗೆ thanks ಹೇಳೋದು ಯಾವಾಗ ಕಲ್ತ್ಕೊಂಡೆ ಅಂತಾಳೆ ಮೀನಾ. ಒಬ್ಬ ವ್ಯಕ್ತಿ ಮನಸ್ಸನ್ನು ಅಮ್ಮಂಗಿಂತ ಹೆಚ್ಚಾಗಿ ಯಾರೂ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ, ಆದರೆ ನೀನು ನನ್ನ ಅಮ್ಮನಷ್ಟೇ ಅರ್ಥ ಮಾಡ್ಕೊಂಡ್ಬಿಟ್ಟಿಯಲ್ಲೇ. ನಾನು ಬೇಜಾರಲ್ಲಿದ್ದೀನಿ ಅಂತ ಗೊತ್ತಾಗಿ ನನಗಿಷ್ಟವಾದ ಅಡುಗೆ ಮಾಡಿ ಅಂಗಡಿಯವರೆಗೂ ತಂದುಬಿಟ್ಟಿದೆಯಲ್ಲೇ. ನಿನ್ನನ್ನು ಹೆಂಡತಿಯಾಗಿ ಪಡೆಯೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ ಕಣೆ, ಲವ್ you ಕಣೆ ಅಂತಾನೆ ಕೇಶವ. Love you too Keshava, ನಿನಗೆ ಖುಷಿ ಆಯ್ತಲ್ವಾ, ಹಾಗಾದರೆ ನನಗೂ ಖುಷಿನೇ. ಸಪ್ಪೆ ಮುಖನ ನನ್ನ ಕೈಲಿ ನೋಡೋಕ್ಕಾಗ್ತಿರ್ಲಿಲ್ಲ ಕಣೋ. ಅದು ಸರಿ, ನಿನಗೆ ತೊಂಡೆಕಾಯಿ ಪಲ್ಯ ಇಷ್ಟ ಆಯ್ತಾ ಅಂತಾಳೆ ಮೀನಾ. ಅದ್ಭುತವಾಗಿತ್ತು ಅಂತಾನೆ ಕೇಶವ. ಆಗ ಗಿರಿಜಾ ಬಂದು, ಇರುತ್ತೆ ಇರುತ್ತೆ, ಹೆಂಡತಿ ಮಾಡಿದ್ದು ಅಂದಮೇಲೆ ತೊಂಡೆಕಾಯಿ ಪಲ್ಯನೂ ಚೆನ್ನಾಗಿರುತ್ತೆ, ಗುಂಬಳಕಾಯಿ ಪಲ್ಯನೂ ಚೆನ್ನಾಗಿರುತ್ತೆ ಅಲ್ವೇನೋ ನನ್ನ ಮಗನೇ ಅಂತಾರೆ. ಅಮ್ಮ ಅದು ಅಂತಾನೆ ಕೇಶವ. ನಾನು ತೊಂಡೆಕಾಯಿ ಪಲ್ಯ ಮಾಡಿದಾಗ ಡಬ್ಬಿ ಹಾಗೆ ಮನೆಗೆ ಬರ್ತಿತ್ತು, ಹೆಂಡತಿ ತೊಂಡೆಕಾಯಿ ಪಲ್ಯ ಮಾಡ್ಕೊಂಡು ಬಂದರೆ ಚಪ್ಪರ್ಸ್ಕೊಂಡು ತಿಂದಿದ್ದೆ ತಿಂದಿದ್ದು ಹೋಗೋ ಅಂತಾರೆ ಗಿರಿಜಾ. ಅಮ್ಮ, ನಾನು ಇತ್ತೀಚೆಗೆ ತರಕಾರಿ ತಿನ್ನೋದು ಅಭ್ಯಾಸ ಮಾಡ್ಕೋತಿದ್ದೀನಿ, ಒಳ್ಳೇದಲ್ವಾ ಅಂತಾನೆ ಕೇಶವ. ಇದಕ್ಕೇನು ಕಡಿಮೆ ಇಲ್ಲ, ನಿನ್ನ ಹೆಂಡತಿ ಎಲ್ಲ ಹೇಳಿದಳಪ್ಪ, ನೀವಿಬ್ಬರು ಲವ್ ಮಾಡ್ತಿರುವಾಗ ಅವಳು ನಿನಗೆ ತೊಂಡೆಕಾಯಿ ಪಲ್ಯ ತರ್ತಿದ್ದಿದ್ದೇನು, ನೀನು ತಿಂತಿದ್ದಿದ್ದೇನು ಅಂತಾರೆ ಗಿರಿಜಾ. ಸಾರಿ ಕಣೋ ಕೇಶವ, ಏನೋ ಫ್ಲೋನಲ್ಲಿ ಹೇಳಿಬಿಟ್ಟಿದ್ದೀನಿ ಕಣೋ ಅಂತಾಳೆ ಮೀನಾ. ಮೀನಾ, ಇವತ್ತು ಸುಲೋಚನಾ ಅವ್ರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ, ನಾನು ಹೋಗಿ ಬರ್ತೀನಿ ಅಂತಾರೆ ಗಿರಿಜಾ. ಅತ್ತೆ ನಾನು ಬರ್ತೀನಿ ಅಂತಾಳೆ ಮೀನಾ. ಮೀನಾ, ಅದು ನಿಮ್ಮ ಮಾವ ಇವತ್ತು ಯಾಕೋ ಸುಸ್ತು ಅಂತ ಮಲಗಿದ್ದಾರೆ ಕಣೆ, ನೀನು ಮನೇಲಿದ್ದು ಅವರನ್ನು ಸ್ವಲ್ಪ ಗಮನಿಸ್ಕೊ, ನಾನು ಹೋಗಿ ಬರ್ತೀನಿ ಅಂತಾರೆ ಗಿರಿಜಾ. ಮಾವನ್ನ ಸೂಪರಾಗಿ ನೋಡ್ಕೋತೀನಿ ಅಂತಾಳೆ ಮೀನಾ. ನನ್ನ ಕರ್ಕೊಂಡು ಹೋಗು ಕೇಶವ ಅಂತಾರೆ ಗಿರಿಜಾ. ನಡಿ ಅಂತಾನೆ ಕೇಶವ. ಈಚೆ ಅಮೂಲ್ಯ ಸಿದ್ದುಗೆ ಕಾಲ್ ಮಾಡಿ, ಸಿದ್ದು ನಾನು ನಿನಗೆ ಅರ್ಜೆಂಟಾಗಿ ಒಂದು ವಿಷಯ ಹೇಳಬೇಕಾಗಿತ್ತು ಅಂತಾಳೆ. ಏನಮ್ಮೋ ಅಂತಾನೆ Siddu. First I love you ಹೇಳು ಅಂತ ಆಮೇಲೆ ಹೇಳ್ತೀನಿ ಅಂತಾಳೆ ಅಮೂಲ್ಯ. I I love you ಅಂತಾನೆ ಸಿದ್ದು. ಅದು ನಾನು ಅಪ್ಪನ ಹತ್ರ ಮಾತಾಡಿ ದುಡ್ಡು ಅರೇಂಜ್ ಮಾಡಿದೆ ಅಂತಾಳೆ ಅಮೂಲ್ಯ. ನಿನ್ನ ನಂಬೋಕೆ ಆಗ್ತಿಲ್ಲ Ammu, you are really great, thank you so much ಅಂತಾನೆ ಸಿದ್ದು. It's okay, ನಿಮ್ಮ ಬಾವಿ ಹೆಂಡತಿ ಹತ್ರ thank you ಸಾರಿ ಇದೆಲ್ಲ ಹೇಳ್ತಾರ ಹೇಳು ಅಂತಾಳೆ ಅಮೂಲ್ಯ. ನೀನು ಮಾಡ್ತಿರೋ ಹೆಲ್ಪನ್ನು ನಾನು ಲೈಫ್ ಲಾಂಗ್ ಮರೆಯಲ್ಲ, ಇಷ್ಟಕ್ಕೂ ಅಪ್ಪನ ಹೇಗೆ ಒಪ್ಪಿಸಿದೆ ಅಂತಾನೆ ಸಿದ್ದು. ಇಲ್ಲಿವರೆಗೂ ನಾನು ಅಪ್ಪನ ಹತ್ರ ಸುಳ್ಳೇ ಹೇಳಿರಲಿಲ್ಲ, ಈಗ ಹೇಳೋ ಹಾಗಾಯಿತು ಅಂತಾಳೆ ಅಮೂಲ್ಯ. ಮಾಡ್ತಾ ಇರೋದು ಒಳ್ಳೆ ಕೆಲಸ ಅಂದಮೇಲೆ ತಲೆ ಕೆಡಿಸ್ಕೋಬಾರ್ದು, ನಿನ್ನ ಋಣನ ನಾನು ಹೇಗೆ ತೀರಿಸಲಿ ಅಮ್ಮು ಅಂತಾನೆ ಸಿದ್ದು. ನಿನಗೆ ನನ್ನ ಋಣ ತೀರಿಸಲೇಬೇಕು ಅಂತಂದರೆ ಚೆನ್ನಾಗಿ ಓದಿ ಒಳ್ಳೆ ಜಾಬ್ ತಗೋ, ಆಮೇಲೆ ನಮ್ಮ ಮನೆಗೆ ಬಂದು ಹೆಣ್ಣು ಕೇಳು, ನನಗೆ ತಾಳಿ ಕಟ್ಟು, ಅದೇ ನೀನು ನನಗೆ ತೀರಿಸೋ ಋಣ ಅಂತಾಳೆ ಅಮೂಲ್ಯ. ನಿನ್ನಂಥ ಒಳ್ಳೆ ಹುಡುಗಿ ಸಿಗ್ತಾಳಂದರೆ ನಾನು ಯಾವ ಮಟ್ಟಕ್ಕೆ ಬೇಕಿದ್ದರೂ ಹೋಗ್ತೀನಿ, ಲವ್ you ಅಮೂಲ್ಯ ಅಂತಾನೆ Siddu. Love you too Siddu, ನಾಳೆ ಸಿಗೋಣ ಅಂತ ಅಮೂಲ್ಯ ಕಾಲ್ ಕಟ್ ಮಾಡ್ತಾಳೆ. ಈಚೆ ನಂದನ್ ತಲೆ ಹಿಡ್ಕೊಂಡು ಮಲಗಿಂದ ಹೇಳ್ತಾರೆ. ಈಚೆ ಮೀನಾ ಅತ್ತೆ ಹತ್ರ ರಾತ್ರಿಗೆ ಏನು ಅಡುಗೆ ಮಾಡೋದು ಅಂತ ಕೇಳಲೇ ಇಲ್ವಲ್ಲ, ಚಪಾತಿಗೆ ಏನು ಪಲ್ಯ ಮಾಡಲಿ ಅಂತಾಳೆ. ಆಗ ನಂದನ್ ಗಿರಿಜಾ ಅಂತ ಕರೀತಾರೆ. ನಮ್ಮ ಮಾವಂಗೆ ಎಷ್ಟು ಕೊಬ್ಬಿರಬೇಕು, ಅತ್ತೆ ಮನೇಲಿ ಇಲ್ಲ ಅಂತ ಅವರಿಗೆ ಚೆನ್ನಾಗಿ ಗೊತ್ತು, ಆದರೂ ನನ್ನ ಹೆಸರು ಕರಿತಿಲ್ವಲ್ಲ, ಗಿರಿಜಾ ಗಿರಿಜಾ ಅಂತ ಅವರನ್ನೇ ಕರೀತಿದ್ದಾರೆ ಅಂತಾಳೆ ಮೀನಾ. ಗಿರಿಜಾ ಬಾ ಇಲ್ಲಿ ಅಂತಾರೆ ನಂದನ್. ನನ್ನ ಹೆಸರು ಕರೆಯೋವರೆಗೂ ಹೋಗಲ್ಲ, ನೋಡೋಣ ಅದು ಯಾವಾಗ ಮೀನಾ ಬಾ ಅಮ್ಮ ಅಂತ ಕರೀತಾರೆ ಅಂತ ಅಂತಾಳೆ ಮೀನಾ. ಸತ್ಯನಾರಾಯಣ ಪೂಜೆಗೆ ಹೋಗ್ತೀನಿ ಅಂತ ಹೇಳಿದ್ಲಲ್ವಾ, ಇಷ್ಟೊತ್ತಾಯಿತು ಇನ್ನೂ ಬಂದಿಲ್ವಾ ಅವಳು ಅಂತ ಗಿರಿಜಾ ಅಂತಾರೆ. ನಂತರ ನಿಧಾನಕ್ಕೆ ಎದ್ದು ರೂಮಿಂದ ಹೊರಗೆ ಬಂದು ಎದೆನ ಹಿಡ್ಕೊಂಡು ಅಲ್ಲೇ ಹಾಲ್ನಲ್ಲಿ ಬಿದ್ದು ಹೋಗ್ತಾರೆ. ಏನೂ ಸೌಂಡ್ ಇಲ್ವಲ್ಲ, ನಮ್ಮ ಮಾವಂಗೆ ಎಷ್ಟು ಹಠ ಇರಬೇಕು, ಅದೇನು ಅಂತ ಹೋಗಿ ನಾನೇ ನೋಡ್ತೀನಿ, ಪಾಪ ಸುಸ್ತು ಅಂತ ಬೇರೆ ಮಲಗಿದ್ರು ಅಂತ ಬರುವಾಗ ನಂದನ್ ಬಿದ್ದಿರೋದನ್ನು ನೋಡಿ ಮಾವ ಏನಾಯಿತು ಮಾವ, ಹೇಳಿ ಮಾವ ಅಂತ ನೀರನ್ನು ತಂದು ಮುಖಕ್ಕೆ ಚಿಮುಕಿಸಿ ಎಚ್ಚರ ಆಗಿ ಮಾವ ಏನಾಯಿತು ಮಾವ, ಎದ್ದೇಳಿ ಕಣ್ಬಿಡಿ ಮಾವ ಅಂತ ಫೋನ್ ತಗೊಂಡು, ಅಯ್ಯೋ ಫೋನು ವರ್ಕ್ ಆಗ್ತಿಲ್ವಲ್ಲ, ಈ ಫೋನು ಈಗಲೇ ಹೆಂಗಾಗಬೇಕಾ ಮಾವ, ಏನಾಯ್ತು ಮಾವ ಅಂತ ಮನೆಯಿಂದ ಹೊರಗೆ ಬರುವಾಗ ಸೂರ್ಯಕಾಂತ್ ಚಂದ್ರಕಾಂತ್ ಕಾರಲ್ಲಿ ಹೊರಡ್ತಾ ಇರ್ತಾರೆ. ಅವರಿಗೆ ಅಡ್ಡ ಬಂದು, ನೋಡಿ ಸರ್ ನಮ್ಮ ಮಾವಂಗೆ ಏನಾಗಿದೆ ಗೊತ್ತಿಲ್ಲ, ಪ್ರಜ್ಞೆ ತಪ್ಪಿ ಬಿದ್ದು ಹೋಗಿದ್ದಾರೆ, ಅವರನ್ನು ಉಳಿಸ್ಕೋಬೇಕು, ದಯವಿಟ್ಟು ಹೆಲ್ಪ್ ಮಾಡಿ ಸರ್ ಅಂತಾರೆ ಅಂತಾಳೆ ಮೀನಾ. ಆಗ ಸೂರ್ಯ ಕಾರನ್ನು ಹಾರ್ನ್ ಮಾಡ್ತಾರೆ. ನಾನು ನಿಮಗೆ ತೊಂದರೆ ಕೊಡಲ್ಲ ಸರ್, ಒಂದೇ ಒಂದು ಸಲ ಹೆಲ್ಪ್ ಮಾಡಿ, ಮನೇಲಿ ಯಾರೂ ಇಲ್ಲ, ಗಾಬರಿ ಆಗ್ತಿದೆ, ನನ್ನ ಫೋನ್ ಕೂಡ ಕೆಲಸ ಮಾಡ್ತಿಲ್ಲ, ದಯವಿಟ್ಟು ಸಹಾಯ ಮಾಡಿ ಸರ್, ನನಗೆ ಗೊತ್ತು ಸರ್ ನೀವು ನಮ್ಮ ನಮಗೆ ಶತ್ರುಗಳು ಅಂತ, ಆದರೆ ಈ ಸಮಯದಲ್ಲಿ ದ್ವೇಷ ಸಾಧಿಸೋದು ಸರಿಯಿಲ್ಲ, ಮಾನವೀಯತೆ ದೃಷ್ಟಿಯಿಂದ ದಯವಿಟ್ಟು ಸಹಾಯ ಮಾಡಿ ಸರ್, ಹೋದ ಸಲ ನಡೆದಿದ್ದ ಘಟನೆ ಇನ್ನೂ ನಿಮ್ಮ ಮನಸ್ಸಲ್ಲಿ ಇದ್ದರೆ ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ, ಬೇಕಿದ್ದರೆ ನಾಲ್ಕು ಏಟು ಹೊಡೆದ್ಬಿಡಿ, ನಮ್ಮ ಮಾವನ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು, ದಯವಿಟ್ಟು ಬನ್ನಿ ಸರ್ ಅಂತ ಮೀನಾ ಬೇಡ್ಕೊಂಡ್ರು. ಅವ್ರು ಕಾರ್ ತಗೊಂಡು ಹೋಗಿ ಬಿಡ್ತಾರೆ. ಮೀನಾ ವಾಪಸ್ ಮನೆ ಒಳಗೆ ಹೋಗಿ ಬಂದು, ಅಯ್ಯೋ ಮಾವ ನೀವು ಮೊದಲನೇ ಸಲ ಕರೆದಾಗಲೇ ನಾನು ಬರಬೇಕಾಗಿತ್ತು, ಯಾರೂ ಸಹಾಯ ಮಾಡ್ತಿಲ್ವಲ್ಲ, ಏನು ಮಾಡಲಿ ನಾನು ಅಂತ ಏನೋ ಮಾಡಿ ತಂದು ಕುಡ್ಸೋಕೆ ನೋಡಿ ಅವ್ರು ಕುಡಿಯಲ್ಲ, ಹೇಗಾದರೂ ಮಾಡಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಅಂತ ರೋಡಿಗೆ ಬಂದು ಆಟೋ ತೊಗೊಂಡು ಬಂದು, ಅಣ್ಣ ಬನ್ನಿ ಸ್ವಲ್ಪ ಸಹಾಯ ಮಾಡಿ ಬನ್ನಿ ಅಂತ ಅವರನ್ನು ಮನೆಯೊಳಗೆ ಕರ್ಕೊಂಡು ಬಂದು ಅವ್ರ ಸಹಾಯದಿಂದ ನಂದನ್ ಅವರನ್ನು ಆಟೋದಲ್ಲೇ ಕೂರಿಸ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾಳೆ. ಡಾಕ್ಟರ್ ನಮ್ಮ ಮಾವ ಎಚ್ಚರ ತಪ್ಪಿದ್ದಾರೆ, ಏನಾಗಿದೆ ಹೇಳಿ ಡಾಕ್ಟರ್ ಅಂತಾಳೆ ಮೀನಾ. ಡಾಕ್ಟರ್ ಟೆಸ್ಟ್ ಮಾಡಿ ಒ ಪಿ ಡಿಗೆ ಕರ್ಕೊಂಡು ಬನ್ನಿ ಅಂತಾರೆ. ಮೀನಾ ಹೊರಗಡೆ ಕಾಯ್ತಿರ್ತಾಳೆ. ಆಗ ಗಿರಿಜಾ ಕೇಶವ ಬರ್ತಾರೆ. ಮೀನಾ ಅವ್ರಿಗೆ ಏನೈತೆ ಹೇಳೆ ಅಂತಾರೆ ಗಿರಿಜಾ. ಡಾಕ್ಟರ್ ಏನಂದರು ಅಂತಾನೆ ಕೇಶವ. ಡಾಕ್ಟರ್ ನೋಡ್ತಿದ್ದಾರೆ, ಮಾವ ಮನೆಯಲ್ಲಿ ತಲೆ ಸುತ್ತ ಬಂದು ಬಿದ್ದು ಹೋಗಿದ್ರು, ಎಷ್ಟು ಎಬ್ಸಿದ್ರು ಎದ್ದೇಳಲೇ ಇಲ್ಲ, ನಾನೇನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ತುಂಬ ಭಯ ಆಯಿತು ಅಂತಾಳೆ ಮೀನಾ. ಆಗ ಮನೆಯವರೆಲ್ಲ ಬರ್ತಾರೆ. ಅತ್ತಿಗೆ ಅಪ್ಪ ಹುಷಾರಾಗಿದ್ದಾರಾ ಅಂತಾನೆ ವಲ್ಲಭ. ಡಾಕ್ಟ್ರು ಬಂದು ಹೇಳುವರೆಗೂ ಕಾಯಬೇಕು ಅಂತಾಳೆ ಮೀನಾ. ದೇವ್ರೇ ಏನಾಯ್ತಪ್ಪ ಇವರಿಗೆ, ಪೂಜೆಗೆ ಹೋಗಬಾರ್ದಾಗಿತ್ತು ನಾನು, ಅಯ್ಯೋ ಭಗವಂತ ಅಂತ ಅಳ್ತಾರೆ ಗಿರಿಜಾ.
ಅಳಬೇಡ ಅಮ್ಮ ಅಂತಾನೆ ಕೇಶವ. ರಕ್ಷಾನು ಅಳ್ತಾಳೆ. ನೀನು ಅಳಬೇಡ ರಕ್ಷಾ, ಅತ್ತೆನೂ ಅಳ್ತಾರೆ, ಸಮಾಧಾನ ಮಾಡ್ಕೊ ಅಂತಾಳೆ ಮೀನಾ. ಡಾಕ್ಟರ್ ಬಂದರು ಅಂತಾನೆ ವಲ್ಲಭ. ಅಪ್ಪ ಹೇಗಿದ್ದಾರೆ ಅಂತಾನೆ Madhava. Now he is out of danger, ಆದರೆ ಅವ್ರ B P sugar level extremely low ಆಗಿತ್ತು. ನನಗನ್ಸುತ್ತೆ ಅವ್ರು ಯಾವುದಕ್ಕಾದರೂ ಸ್ಟ್ರೆಸ್ ಮಾಡ್ಕೊಂಡಿದ್ದಾರೆ ಅಂತ. ಇದಕ್ಕೂ ಮುಂಚೆ ಅವರಿಗೆ ಯಾವತ್ತಾದರೂ ಹೀಗಾಗಿತ್ತಾ? I mean ತಲೆ ಸುತ್ತು ಬಂದು ಈ ರೀತಿ ಮೂರ್ಛೆ ತಪ್ಪಿ ಬಿದ್ದಿದ್ರಾ ಅಂತಾರೆ ಡಾಕ್ಟರ್. ಇಲ್ಲ ಸರ್, ಅವರಿಗೆ ಯಾವತ್ತೂ ಈ ರೀತಿ ಆಗಿರಲಿಲ್ಲ, ಆದರೆ ಮನಸ್ಸಲ್ಲಿ ತುಂಬ ನೋವು ತಿಂದಿದ್ದಾರೆ ಡಾಕ್ಟರ್. ಈ ತರಹ ಕುಸ್ತು ಬಿದ್ದಿರಲಿಲ್ಲ, ಏನಾಗಿದೆ ಅಂತ ಅರ್ಥ ಆಗ್ತಿಲ್ಲ ಡಾಕ್ಟ್ರೆ ಅಂತಾರೆ ಗಿರಿಜಾ. ಈ ಶುಗರ್ ಲೋ ಆಗೋದು ತುಂಬಾ ಡೇಂಜರ್, ಇನ್ನೊಂದು ಸಲ ಹೀಗೆ ಆಗದೇ ಇರೋ ಹಾಗೆ ನೋಡ್ಕೊಳ್ಳಿ. ನೀವು ಅವರನ್ನು ಟೈಮಿಗೆ ಸರಿಯಾಗಿ ಕರ್ಕೊಂಡು ಬಂದಿದ್ದಕ್ಕೆ ಆಯಿತು, ಇನ್ನೊಂದು ಹಾಫ್ ಆ್ಯನ್ ಅವರ್ ಲೇಟ್ ಆಗಿದ್ದರೂ ಪರಿಸ್ಥಿತಿ ಕೈಮೀರ್ತಿತ್ತು ಅಂತಾರೆ ಡಾಕ್ಟರ್. ಅಯ್ಯೋ ದೇವ್ರೇ ಅಂತಾರೆ ಗಿರಿಜಾ. ಈಗ ಟ್ರೀಟ್ ಮಾಡಿದ್ದೀನಿ, ಯಾರೂ ಟೆನ್ಷನ್ ಮಾಡ್ಕೋಬೇಡಿ ಅಂತಾರೆ ಡಾಕ್ಟರ್. ಡಾಕ್ಟರ್, ನಾವು ಅವರನ್ನು ನೋಡ್ಬೋದಾ ಅಂತಾರೆ ಗಿರಿಜಾ. ಸದ್ಯಕ್ಕೆ ನಾವು ಅವರಿಗೆ ಡ್ರಿಪ್ಸ್ ಹಾಕಿದ್ದೀವಿ, ಅವ್ರು ಹಾಗೆ ರೆಸ್ಟ್ ತಗೊಳ್ಳಿ, ಇನ್ನೂ ಟೂ ಅವರ್ಸ್ ಆದಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ. ಮೆಡಿಸಿನ್ ಬರೆದು ಕೊಟ್ಟಿದ್ದೀನಿ, ಟೈಮಿಗೆ ಸರಿಯಾಗಿ ತಗೊಳ್ಳೋಕೆ ಹೇಳಿ ಅವರಿಗೆ, ಇನ್ಯಾವುದೇ ಕಾರಣಕ್ಕೂ ಅವರಿಗೆ ಸ್ಟ್ರೆಸ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅಂತಾರೆ ಡಾಕ್ಟರ್. ಮೀನಾ, ನಮ್ಮ ಪಾಲಿಗೆ ನೀನೇ ದೇವರಾಗಿ ಬಂದೆ ಕಣೆ ಅಂತ ಮೀನಾನ ತಬ್ಕೋತಾರೆ ಗಿರಿಜಾ. ನಂತರ ನಂದನ್ನ ಮನೆಗೆ ಕರ್ಕೊಂಡು ಬಂದು ಸೋಫಾದಲ್ಲಿ ಕೂರಿಸ್ತಾರೆ. ಅಪ್ಪ ಇವಾಗ ಪರವಾಗಿಲ್ವಾ, ಸುಸ್ತೇನಾದರೂ ಆಗ್ತಿದೆಯಾ ಅಂತಾನೆ ಕೇಶವ. ಅಪ್ಪ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಿದೆಯಾ ಇದ್ದರೆ ಹೇಳಿ ಅಪ್ಪ ಅಂತಾನೆ ಮಾಧವ. ನನಗೇನೂ ಆಗಿಲ್ವಾ, ಚೆನ್ನಾಗಿದ್ದೀನಿ ಅಂತಾರೆ ನಂದನ್. ಅತ್ತಿಗೆ thanks, ನೀವಿಲ್ಲ ಅಂದಿದ್ರೆ ಅಪ್ಪ ಅನ್ಕಾನ್ಷಿಯಸ್ ಆಗಿ ಇರ್ತಿದ್ರು. ನಾವು ಯಾರಾದರೂ ಮನೆಗೆ ಬರೋ ತನಕ ನಮ್ಗೆ ಯಾರಿಗೂ ಗೊತ್ತಾಗ್ತಾನೇ ಇರಲಿಲ್ಲ. ನೀವು ಕರೆಕ್ಟ್ ಟೈಮಿಗೆ ಮನೇಲಿದ್ದು ಅಪ್ಪನ ಹಾಸ್ಪಿಟ್ಲಿಗೆ ಸೇರಿಸಿದ್ರಿ ಅಂತಾನೆ ವಲ್ಲಭ. ಡಾಕ್ಟರ್ ಹೇಳಿದ್ರಲ್ವಾ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗಿದ್ರು ಡೇಂಜರ್ ಇತ್ತು ಅಂತ, ನೀನಾಗೋ ಅನಾಹುತ ತಪ್ಪಿಸ್ಬಿಟ್ಟೆ ಕಣಮ್ಮ ಅಂತಾನೆ ಸುಂದ್ರ. ಆದರೂ ಮೀನಾ ಈ ರೀತಿ ಆದಾಗ ನಮ್ಗ್ಯಾರಿಗಾದರೂ ಫೋನ್ ಮಾಡಿ ಹೇಳ್ಬೋದಾಗಿತ್ತಲ್ವಾ ಅಂತಾನೆ ಕೇಶವ. ಮಾಡೋಕ್ಕೆ ಹೋದೆ ಕೇಶವ, ಕೆಟ್ಟಗಳಿಗೆ ಆಗಲೇ ನನ್ನ ಫೋನ್ ಹ್ಯಾಂಗಾಯಿತು, ಏನು ಮಾಡಬೇಕು ಅಂತ ಗೊತ್ತಾಗದೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ, ಅಲ್ಲಿಂದಲೇ ಲ್ಯಾಂಡ್ಲೈನಿಂದ ಎಲ್ರಿಗೂ ಕಾಲ್ ಮಾಡಿದೆ ಅಂತಾಳೆ ಮೀನಾ. ಮೀನಾ, ಇವತ್ತು ನೀನು ನಮ್ಮನೆ ನಂದಾದೀಪನ ಉಳಿಸ್ಬಿಟ್ಟೆ ಕಣೆ, ನಿನಗೆ ಹೇಗೆ thanks ಹೇಳಬೇಕು ನನಗೆ ಗೊತ್ತಾಗ್ತಿಲ್ಲ ಅಂತಾರೆ ಗಿರಿಜಾ. ಯಾಕೆ ಎಲ್ಲರೂ thank you thank you ಹೇಳ್ತಿದ್ದೀರಾ, ಇದು ನನ್ನ ಕರ್ತವ್ಯ ಅಲ್ವಾ, ಮಾವ ನನಗೂ ಅಪ್ಪನೇ ಅಲ್ವಾ, ನೀವು ಈ ಥರ thanks ಹೇಳ್ತಿದ್ರೆ ನನಗೆ ಮನೆಯಿಂದ ಹೊರಗಿನವಳು ಅನ್ನೋ ಫೀಲ್ ಆಗುತ್ತೆ, ಬೇಜಾರಾಗುತ್ತೆ ಅಂತಾಳೆ ಮೀನಾ. ನೀನು ಮಾಡಿರೋ ಕೆಲಸ ನಿಜಕ್ಕೂ ದೊಡ್ಡದು ಅಂತಾರೆ ಗಿರಿಜಾ. ಗಿರಿಜಾ, ನನ್ನ ರೂಮಿಗೆ ಕರ್ಕೊಂಡು ಹೋಗು ಅಂತಾರೆ ನಂದನ್. ಮಾವಂಗೆ ಗಂಜಿ ಕೊಡಬೇಕು ಅಂತ ಡಾಕ್ಟ್ರ್ ಹೇಳಿದ್ದಾರೆ, ಗಂಜಿ ಮಾಡ್ಲಾ ಅತ್ತೆ, ರಾಗಿ ಗಂಜಿ ಮಾಡ್ಲಾ ಅಕ್ಕಿ ಗಂಜಿ ಮಾಡ್ಲಾ, ಶುಗರ್ ಕಡಿಮೆ ಇದೆ ಅಂತ ಹೇಳಿದ್ದಾರೆ, ಅಕ್ಕಿ ಗಂಜಿನೇ ಮಾಡ್ಕೊಂಡು ಬರ್ತೀನಿ ಅಂತ ಮೀನಾ ಹೇಳುವಾಗ ಗಿರಿಜಾ ನಾನು ರೂಮಿಗೆ ಹೋಗಬೇಕು ಅಂದೆ ಅಂತ ರೂಮಿಗೆ ಹೋಗ್ತಾರೆ ನಂದನ್. ಮಾತ್ರೆ ತರ್ತೀನಿ ಅಂತ ಗಿರಿಜಾ ಮಾತ್ರೆನ ಕೊಟ್ಟು ಎರಡು ಊಟ ಆದಮೇಲೆ ಎರಡು ಮುಂಚೆ ಸದ್ಯಕ್ಕೆ ಇದು ತಗೊಳ್ಳಿ ಅಂತ ಅವ್ರ ಮುಖ ನೋಡದೆ ಮಾತಾಡ್ತಾರೆ ಗಿರಿಜಾ. ಯಾಕೆ ಗಿರಿಜಾ ಆ ಕಡೆ ಮುಖ ಮಾಡ್ಕೊಂಡಿದ್ಯಾ, ಯಾಕೆ ನನ್ನ ಜೊತೆ ಮಾತಾಡಲ್ವಾ ಅಂತಾರೆ ನಂದನ್. ಹೌದು, ನನಗೆ ಸಿಟ್ಟು ಬಂದಿದೆ, ನಾನು ನಿಮ್ಮ ಹತ್ರ ಮಾತಾಡಲ್ಲ ಅಂತಾರೆ ಗಿರಿಜಾ. ಅಂಥದ್ದೇನಾಗಿದೆ ಅಂತಾರೆ ನಂದನ್. ಇವತ್ತಾಗಿದ್ದು ಸಾಲದು ಅಂತಾರೆ ಗಿರಿಜಾ. ನಂದೇನು ತಪ್ಪಿದೆ ಇದರಲ್ಲಿ ಅಂತಾರೆ ನಂದನ್. ಇತ್ತೀಚೆಗೆ ನೀವೇನೋ ಸ್ಟ್ರೆಸ್ ಮಾಡ್ಕೋತಿದ್ದೀರಂತೆ, ಅದಕ್ಕೆ ಹೀಗೆಲ್ಲ ಆಗಿದ್ದು ಅಂತ ಹೇಳ್ತಿದ್ದಾರೆ. ಕೋಪ ಮಾಡ್ಕೋತೀರಾ, ತಲೆ ಕೆಡಿಸ್ಕೊಂಡು ಕೂತ್ಕೋತೀರಾ, ನೀವೇ ಹೇಳಿ. ಆ ದೇವರು ನಮಗೆ ಯಾವುದಕ್ಕೆ ಕಡಿಮೆ ಮಾಡಿದ್ದಾನೆ? ಅಂಗಡಿ ಚೆನ್ನಾಗಿ ನಡೀತಿದೆ, ಮೂರು ಹೊತ್ತು ಹೊಟ್ಟೆ ತುಂಬ ಊಟ ಮಾಡ್ತಿದ್ದೀವಿ, ಮಕ್ಕಳು ಚೆನ್ನಾಗಿ ಓದ್ತಾರೆ, ನಿಮಗೆ ಇಷ್ಟ ಇಲ್ಲದೆ ಇದ್ದರೂ ಬಂದಿರೋ ಸೊಸೆ ಬಂಗಾರದಂಥ ಹುಡುಗಿರಿ, ಇಷ್ಟೆಲ್ಲ ಇದ್ಮೇಲೂ ನಿಮ್ಗೆ ಯಾಕ್ರಿ ಸ್ಟ್ರೆಸ್? ಇನ್ಮೇಲೆ ನೀವು ಕೋಪ ಮಾಡ್ಕೊಳ್ಳಲ್ಲ, ಚಿಂತೆ ಮಾಡಲ್ಲ ಅಂದರೆ ಮಾತ್ರ ನಾನು ನಿಮ್ಮ ಹತ್ರ ಮಾತಾಡೋದು ಅಂತಾರೆ ಗಿರಿಜಾ. ಮಾತಾಡಲ್ಲ ಅಂತ ಎಷ್ಟು ಮಾತಾಡಿದೆ ನೋಡು ಹೀಗೆ ಹೇ ಅಂತಾರೆ ನಂದನ್. ಹೀಗೆಲ್ಲ ಹೇಳಿ ಮಾತನ್ನು ಮರೆಸ್ಬೇಡಿ, ನಾನು ಹೇಳೋದಕ್ಕೆ ಒಪ್ಪಿಗೆ ಇದೆ ಅಲ್ವಾ ಹೇಳಿ ಅಂತಾರೆ ಗಿರಿಜಾ. ಆಯಿತು, ನಾನು ಕೋಪ ಮಾಡ್ಕೊಳ್ಳಲ್ಲ ಅಂತಾರೆ ನಂದನ್. ನೀವು ಬೆಳಿಗ್ಗೆ ಬೇಗ ಏಳೋದು ಬೇಡ, ಮಕ್ಕಳೇ ಎದ್ದು ಬೇಗ ಓದ್ತಾರೆ, ನೀವು ನಿದ್ದೆ ಚೆನ್ನಾಗಿ ಮಾಡಿ ಅಂತಾರೆ ಗಿರಿಜಾ. ಆಯಿತು, ನಾನು ಬೆಳಿಗ್ಗೆ ಐದು ಗಂಟೆಗೆ ಏಳ್ತೀನಿ ಸರಿನಾ ಅಂತಾರೆ ನಂದನ್. ನಾನು ಹೋಗಿ ಊಟ ತರ್ತೀನಿ, ಮಾತ್ರೆ ತಗೊಳ್ಳಿ ಅಂತ ವಾಪಸ್ ತಿರುಗಿ ನೀವು ಒಂದು ವಿಷಯ ಮರ್ತಿದ್ದೀರಾ ಅಂತಾರೆ ಗಿರಿಜಾ. ಏನು ವಿಷಯ ಅಂತಾರೆ ನಂದನ್. ನೀವು ಯಾರಿಗೋ ಏನೋ ಹೇಳಬೇಕು, ಅದನ್ನು ಹೇಳಿಬಿಡಿ ಅಂತಾರೆ ಗಿರಿಜಾ. ಯಾರಿಗೇನು ಹೇಳಬೇಕು ಅಂತಾರೆ ನಂದನ್. ಅದನ್ನು ನಾನು ಹೇಳಲ್ಲ, ನೀವೇ ಯೋಚನೆ ಮಾಡಿ ಅಂತ ಗಿರಿಜಾ ಹೋಗ್ತಾರೆ. ನಾನು ಯಾರಿಗೇನು ಹೇಳಬೇಕು ಮರೆ ಮರ್ತಿದ್ದೀನಿ ಅಂತ ಯೋಚನೆ ಮಾಡ್ತಾರೆ ನಂದನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.